ಸುಲಭದಲ್ಲಿ ಸುಖವು ಸಿಗುವುದೇ? ಈ ಪ್ರಶ್ನೆ ಸರಳವಾಗಿದೆ. ದುಃಖ ತಪ್ತವಾದ ಹೃದಯಕ್ಕೆ ನಿಹಂಚು ಈ ಸಂಚಿಕೆ. ನೋವು ನಲಿವು ನಡುವೆ ಬದುಕು ಸಾಗಬೇಕಿದೆ. ಸೋಲ ಸೊಲ್ಲ ಮುರಿದು ಮನೆಯ ಕಟ್ಟಬೇಕಿದೆ. ಕೂತು ಕಳೆದು ಹೋದ ಸಮಯ ಮತ್ತೆ ಬಾರದು. ತಾಳ್ಮೆ ಇರದೆ ಬಾಳಿನಲ್ಲಿ ಪ್ರೀತಿ ಲಭಿಸದು. ಚಿಂತೆಯ ವಿಷಯಕ್ಕೆ ವಿರಾಮ ನೀಡುತ್ತಾ ಚಿಂತನೆಯ ಸಂಚಿಕೆ ಹರುಷ ಹಂಚಿಕೆ. ಸ್ವಪ್ನದಲ್ಲಿ ಬಂದುದೆಲ್ಲ ಸತ್ಯವಾಗಲು ಯತ್ನವನ್ನು ಮಾಡಬೇಕು ಹಗಲು ಇರುಳಲು. ಅರಿವಿನಿಂದ ಬಂದ ಸತ್ವ ಮಿಥ್ಯವಾಗದು. ಗೊತ್ತು ಗುರಿ ಇಲ್ಲದೇನೆ ಗುರುತು ಚಿಗುರದು. ಜೀವನ ಮೌಲ್ಯವು ಸಂಚರಿಸಬೇಕಿದೆ. ಸುಜ್ಞಾನಧಾರೆಯ ಹರಿಸಬೇಕಿದೆ.